Chikkaballapur ತಾಲೂಕಿನ ಅಧಿಕಾರಿಗಳ ಸಭೆಯನ್ನ ಅಧಿಕೃತವಾಗಿ ಬೆಂಗಳೂರಿನಲ್ಲಿ ಶಾಸಕರ ಸ್ವಂತ ಅವರು ನಡೆಸ್ತಾ ಇರತಕ್ಕಂಥ ಖಾಸಗಿ ಸಂಸ್ಥೆಯಲ್ಲಿ ಅಧಿಕೃತ ಸಭೆ ಮಾಡಿದರು. ಇದರ ವಿಷಯವಾಗಿ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ಮುಖಂಡರುಗಳು ಪತ್ರಿಕಾಗೋಷ್ಠಿಯನ್ನ ಮಾಡಿ ಇದು ಮಾಡಿರುವಂಥದ್ದು ಕಾನೂನು ಬಾಹಿರ, ಇದಕ್ಕೆ ಮಾನ್ಯ ಶಾಸಕರು ರಾಜೀನಾಮೆ ಕೊಡಬೇಕು, ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದಾರೆ, ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅದಕ್ಕೆ ಅವರ ಖಾಸಗಿ ಸಂಸ್ಥೆಯಲ್ಲಿ ಅಧಿಕೃತ ಸಭೆ ಯಾಕೆ ಮಾಡಿದ್ದಾರೆ ಅನ್ನೋದಕ್ಕೆ ಉತ್ತರ ಇಲ್ಲ. ಏಕಾಏಕಿ ನಗರಕ್ಕೆ ಬಂದು ನಗರಸಭಾ ಸದಸ್ಯರುಗಳ ಮೇಲೆ, ಗೌರವಾನ್ವಿತ ಸದಸ್ಯರುಗಳ ಮೇಲೆ ಅವರಿಗೆ ಪ್ರಚೋದನೆ ಮಾಡುವಂಥದ್ದು, ನೀವು ನೆಕ್ಸ್ಟ್ ಟೈಮ್ ನಿಂತ್ಕೊಂಡ್ರೆ ಡೆಪಾಸಿಟ್ ಬರೋದಿಲ್ಲ, ಏನು ಇವ್ರ ಮುಖ ನೋಡಿ ಲೋಟ್ ಹಾಕಿದಾರ? ಧೈರ್ಯ ಇದ್ರೆ ನಾನು ಇವತ್ತು ಹೇಳ್ತೀನಿ, ನೀನು ರಾಜೀನಾಮೆ ಮಾಡು, ಕಾಂಗ್ರೆಸ್ ಬಿಟ್ಟು ನೀನು ನಿಂತ್ಕೋ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ, ನಿನ್ನ ಹೆಸರಲ್ಲಿ ಎಷ್ಟು ಬರ್ತದೆ
ಅಕ್ಕ ತಮ್ಮ.
ಪಾಪ ಗೊತ್ತಾಯ್ತಲ್ಲ. ನಾನು ಒಂದು ವರ್ಷದಲ್ಲಿ ರಾಜೀನಾಮೆ ಕೊಟ್ಟು ಮತ್ತೆ ಬಿಜೆಪಿ ಇಲ್ದಿದ್ದ ಕಡೆ ನಾನು ಇವತ್ತು ಗೆದ್ದು ತೋರಿಸಿದ್ದೀನಿ, ನನ್ನ ಶಕ್ತಿನೇನು ಅಂತ. ನೀನು ಇವತ್ತು ತೋರಿಸು ನೋಡೋಣ. ಸುಮ್ಮನೆ ನಿನ್ನ ಮುಖ ನೋಡ, 5,000 ಓಟ್ ಇಲ್ಲ ಇಲ್ಲಿ ಅಂಥದನ್ನ ಪಾಪ ಅವರು ಏನೋ ಗೆದ್ದಿದ್ದಾರೆ, ಅಂಥವ್ರನ್ನ ಡೆಪಾಸಿಟ್ ಬರೋದಿಲ್ಲ, ನೀವು ನಿಂತ್ಕೊಳ್ಳಿ, ಇದನ್ನ ಯಾಕೆ ಪ್ರಚೋದನೆ ಮಾಡಬೇಕಾಗಿತ್ತು? ಹಾಗಾಗಿ ಅವರು ಕೂಡ ಹೇಳಿದ್ದಾರೆ, ನೀನು ನಿಂತ್ಕೋಪ, ನಿನಗೂ ಡಿಪಾಸಿಟ್ ಬರಲ್ಲ, ನಾನೇ ನಿಂತ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೇನೇ ಆಗಿರೋದು. ಅದಕ್ಕೆ ಅವ್ರು ಹಿಂಬಾಲಿಗರು. ನಾನೆಲ್ಲ ಕಾಂಗ್ರೆಸ್ ಮುಖಂಡರು ಅಂತ ಹೇಳಲ್ಲ, ಅವ್ರ ಜೊತೆ ಓಡಾಟ ಮಾಡ್ತಾರಲ್ಲ ಹಿಂದೂ, ಅವರ ಹಿಂಬಾಲಕರು, ಪುಡಾರಿಗಳು, ಕಿಡಿಗೇಡಿಗಳು.
ಅವ್ರ ಚೇಲಾಗ.
ಇವರು ಹೋಗಿ ಏಕಾಏಕಿ ಇವತ್ತು ಮಧ್ಯಾಹ್ನ ಅವರ ಅಂಗಡಿಯಲ್ಲಿ ಅವರು ಇದ್ರೆ ಬೆದರಿಕೆಗಳನ್ನ ಹಾಕಿ, ಜೀವ ಬೆದರಿಕೆ ಹಾಕಿ, ಹಲ್ಲೆ ಮಾಡ್ತೀವಿ ಅಂತೆಲ್ಲ ಬೆದರಿಕೆಗಳನ್ನು ಒಡ್ಡಿ, ಯಾಕೆ ಅವರು ಹಿಂದುಳಿದ ವರ್ಗಗಳಲ್ಲಿ ಪಾಪ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದಾರೆ ಅಂತನ?
ಇಲ್ಲ ಸರ್, ಇಲ್ಲ ಸರ್,
ಅವ್ರ ಜೊತೆ ನಾವಿದ್ದೀವಿ, ಅವ್ರ ಜೊತೆ ನಾವಿದ್ದೀವಿ. ನಾನು ಅವತ್ತೂ ಹೇಳಿದ್ದೀನಿ, ಸೋತಿದ್ದೀವಿ ಅಷ್ಟೇ, ಸತ್ತಿಲ್ಲ ನಾವು.
ಸತ್ತಿಲ್ಲ ಸರ್.
ನಮ್ಮ ಕ್ಷೇತ್ರದಲ್ಲಾಗ್ಲಿ, ನಮ್ಮ ಈ ಭಾಗದ ಪ್ರದೇಶದಲ್ಲಾಗ್ಲಿ ಒಬ್ಬೇ ಒಬ್ಬ ಬಿಜೆಪಿ ಕಾರ್ಯಕರ್ತನಿಗೆ ಅನ್ಯಾಯ ಆಗಿದ್ರೆ ನಾವು ಕೂತ್ಕೊಳ್ಳೋದಿಲ್ಲ. ನಾವು ನಮ್ಮ ಬೆವರು ಮಾತ್ರ ಅಲ್ಲ, ರಕ್ತ ಕೊಟ್ಟಾದ್ರೂ ಅವ್ರನ್ನ ಉಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ನಿಮ್ಮ ರೌಡಿಸಮ್ ಇದನ್ನು ನಿಲ್ಲಿಸ್ಬೇಕು. ಇವತ್ತು ಹಿಂಸಾಚಾರ, ಅಶಾಂತಿ ಅದು ಈ ಕ್ಷೇತ್ರದಲ್ಲಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇವರ ಕುಮ್ಮಕ್ನಿಂದ, ಶಾಸಕರ ಕುಮ್ಮಕ್ನಿಂದ ಇವರ ಹಿಂಬಾಲಕರು ಕಾನೂನನ್ನ ಕೈಗೆ ತಗೊಳ್ಳುವಂಥದ್ದು, ಹಿಂಸೆಗೆ, ಹಿಂಸಾಚಾರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ಆಗ್ಬಾರ್ದು. ನಮ್ಮ ಕ್ಷೇತ್ರದಲ್ಲಿ ಎಂದೂ ಕೂಡ ಆಗಿಲ್ಲ. ನಾನು 3 ಸಲ ಗೆದ್ದಿರುವಂಥವನು, ಒಂದೇ ಒಂದು ಸಣ್ಣ ಪ್ರಕರಣ ಇಲ್ಲ ಆಗಿಲ್ಲ ಇಲ್ಲಿವರೆಗೂ. ಇದು 3 ತಿಂಗಳಲ್ಲಿ ಎರಡನೇ ಸಲ. ಹಾಗಾಗಿ ಅದಕ್ಕೆ ನಾವು ಇವತ್ತೆಲ್ಲ ನಮ್ಮ ಕೆಲವು ಮುಖಂಡರುಗಳು ಮಾತ್ರ ಬಂದು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನ, ಲಿಖಿತ ದೂರನ್ನ ಕೊಟ್ಟಿದ್ದೀವಿ. ಯಾರು ಇವತ್ತು ಅವ್ರಿಗೆ ಹೋಗಿ ಹಲ್ಲೆ ಮಾಡಬೇಕು ಅಂತ ಬೆದರಿಸಿದ್ದಾರೆ ಅವ್ರಿಗೆ ಕಾನೂನು ರೀತಿ ಕ್ರಮ ಆಗಬೇಕು, ಅವ್ರ ಮೇಲೆ FIR ಮಾಡಬೇಕು. ಅವರು FIR ಮಾಡದೆ ಹೋದರೆ ನಮ್ಮ ಪ್ರತಿಭಟನೆ, ಅವ್ರು ಒಂದ್ ದಿವಸ ನಾಳೆವರೆಗೂ ಟೈಮ್ ಕೊಡ್ತೀವಿ, ನಾಳೆ ವಿಚಾರಣೆ ಮಾಡಿ FIR ಮಾಡಬೇಕು. ಮಾಡದೆ ಹೋದರೆ ಇಲ್ಲೇ ನಾವು ಪ್ರತಿಭಟನೆಯನ್ನ ದೊಡ್ಡ ಮಟ್ಟದಲ್ಲಿ ನಾವು ಹಮ್ಮಿಕೊಳ್ತೀವಿ, ಇಲ್ಲಿ ಬಿಡೋದಿಲ್ಲ. ಯಾಕೆಂದ್ರೆ ಶಿಕ್ಷೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗಲೇಬೇಕು, ಕಾನೂನು ರೀತಿ ಕ್ರಮ ಆಗಬೇಕು, ಅಷ್ಟೇ ನಮ್ಮ ವಾದ.
Thank you.
Okay sir, thank.